ತಾರತಮ್ಯ ಆಗಿದ್ದರೆ ಆ ತಾರತಮ್ಯನ ನಿವಾರಣೆ ಮಾಡ್ತಕ್ಕಂಥ ಕೆಲಸವನ್ನು ಮುಂದಿನ ವರ್ಷದಿಂದ ಮಾಡ್ತೀವಿ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ.
ನನಗೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಅಪಾರ ಗೌರವ ಇದೆ ಮಾನ್ಯ ಸಭಾಧ್ಯಕ್ಷರೇ. ಇವತ್ತು ವಿಶೇಷವಾಗಿ ನನಗೆ ಮುಖ್ಯಮಂತ್ರಿಗಳು ಸಹಕಾರಕ್ಕೆ ಬರಬೇಕು. ಮೊದಲನೇ ಹೆಜ್ಜೆಯಲ್ಲಿ ಏನು ಇವತ್ತು ನಮ್ಮ ಸಹಕಾರ ಸಂಘದಲ್ಲಿ ನಾನೇನಾದ್ರು ಧ್ವನಿ ಎತ್ತಿದ್ರೆ ಅದು ಯಾರೋ ಒಬ್ಬ AR ಇದ್ದಾನೆ ಮಾನ್ಯ ಸಭಾಧ್ಯಕ್ಷ, 2.75 ವರ್ಷದಿಂದ ಸೃಷ್ಟಿ ಮಾಡ್ತೀನಿ ಅಂತ ಹೇಳ್ತಾನೆ, ಇವತ್ತು ಸೂಪರ್ ಸೀಟ್ ಮಾಡ್ತೀನಿ ಅಂತ ಹೇಳ್ತಾನೆ, ಇವತ್ತಿನ ದಿನ ವಜಾ ಮಾಡ್ತೀವಿ ಅಂತ ಹೇಳ್ತಾನೆ. ನಾನು ಮಾನ್ಯ ಸಭಾಧ್ಯಕ್ಷರ ಮುಂದೆ ನಾನು ಕೇಳ್ಕೊಳಂಥದ್ದು, ಫಸ್ಟ್ನೇದಾಗಿ ಏನು AR ಇದ್ದಾರೆ ಆ ಭಾಗದಲ್ಲಿ ನನ್ನ ತಾಲೂಕಿಗೆ ಸಂಬಂಧಪಟ್ಟದ್ದನ್ನು ಒಂದು ತಮ್ಮ ಅವರು ಬದಲಾವಣೆ ಮಾಡಲಿಕ್ಕೆ ನಾನು ಅವ್ರನ್ನ ಸಬ್ಮಿಷನ್ ಮಾಡ್ಕೋತೀನಿ. ನಾನು ಆಕ್ರೋಶ ಏನಿಲ್ಲ ಮಾನ್ಯ ಸಭಾಧ್ಯಕ್ಷರೇ, ನಾನು ಮಾತಾಡೋದೇ ಹೀಗೆ ಮುಖ್ಯಮಂತ್ರಿಗಳ ಮುಂದೆ ಅಪಾರವಾದ ಗೌರವದಲ್ಲಿ ಕೇಳ್ಕೊತಾ ಇದ್ದೀನಿ. ನನ್ನ ತಾಲೂಕಿಗೆ ರಕ್ಷಣೆಗೆ ಯಾವ ರೀತಿ ಇಲ್ಲಿವರೆಗೂ ಬಂದಿದ್ದಾರೆ, ಇದೂ ಒಂದು ಹೆಜ್ಜೆ ಬರಬೇಕು ಅಂತ ಹೇಳಿ ತಮ್ಮ ಮೂಲಕ ಕೇಳ್ಕೊತೀನಿ ಮಾನ್ಯ ಸಭಾಧ್ಯಕ್ಷರು.
ಓಕೆ
ರಂಗನಾಥ್,
ಸರ್.
ರಂಗನಾಥ್.
ನನ್ನ ಮೇಲೆ ವಿಶ್ವಾಸ ನಂಬಿಕೆ ಇಲ್ಲಿ ಮುಂದಿನ ವರ್ಷದಿಂದ ಎಲ್ಲ ತಾರತಮ್ಯ ಏನಾಗಿದೆ ಅದನ್ನೆಲ್ಲ ಸರಿಪಡಿಸ್ತೀನಿ,
ಎಸ್ ಸರ್, ಇದೆ ಸರ್. ಸರ್, ಮೊದಲನೇ ಹೆಜ್ಜೆ ಅಲ್ಲ, ಏರ್ ಚೇಂಜ್ ಮಾಡಿಸಿ ಸರ್.
ಅದೇ
2.75 ವರ್ಷದಿಂದ ಇದ್ದಾನೆ, ಅವನೇ ತೊಂದರೆ ಕೊಡ್ತಾ ಇರೋದು ಸರ್.
ಆಯ್ತು, ಮತ್ತೆ ಹೋಗಿ ಹೇಳಿ ರಂಗನಾಥ್.
ಮಾಡ್ಕೊಡ್ತೀನಿ.
Okay, thank
okay
ಬೇಕು ಬೇಕು ಅಂತ ತಾರತಮ್ಯ ಮಾಡಿದ್ರೆ ಹೇಗೆ ಸರ್ ಅದನ್ನ?
you.
ಇಲ್ಲ ಇಲ್ಲ, ಈಗ ನೋಡ, ನೀನು ಉರಿಯೋದಕ್ಕೆ ಉಪ್ಪಾಕಕ್ಕೆ ಹೋಗ್ಬೇಡ ನೀನು.
ಬೇಕು ಅಂತ, ಯಾಕಂದ್ರೆ ಅಷ್ಟು ಆಕ್ರೋಶವಾಗಿ ಕೇಳ್ತಾ ಇದ್ದಾರೆ ಅಂದ್ರೆ ಆಕ್ರೋಶ ಉರಿತಾ ಇತ್ತು ಹಂಗಾರೆ, ಉರಿತಾ ಇದೆ ಗ್ಯಾರಂಟಿ.
ಏನು ಉರಿತಾ ಇಲ್ಲ, ಗಾದೆ ಗಾದೆ, ಅದು ಗಾದೆ ಗಾದೆ ಗಾದೆ.
ನೀವೇ ಒಪ್ಕೊಂಡ್ರಲ್ಲ ಉರಿತಾ ಇದೆ ಅಂತ. ಅಲ್ಲ, ಉರಿತಾ ಇದೆ ಅಂತ ಅವ್ರ ಪೂಜೆಗಳು ಪುನಸ್ಕಾರಗಳು ಮಾಡ್ತಾವ್ರ ಸರ್ ಅವರು. ಪೂಜೆ
ಆಯ್ತಪ್ಪ,
ರಾಜೇಗೌಡ್ರೆ,
ಪುನಸ್ಕಾರ
ನಾನು ನೋಡಿ
ರಾಜೇಗೌಡ್ರು
ಅಧ್ಯಕ್ಷ
ನಮ್ಮ CM ಆಗ್ಬೇಕು ಅಂತ ಹೇಳಿ ಪೂಜೆ ಪುನಸ್ಕಾರ ಎಲ್ಲ
ಒಂದು
ನಾನು ಪೂಜೆ ಪುನಸ್ಕಾರ
ಮಾಡ್ತಾವ್ರೆ.
ವೇಳೆಯನ್ನ ಪದ ಉಪಯೋಗಿಸಿದ್ದೀನಿ,
ಮಾಡ್ತಿರೋದು ನನ್ನ
ಆಯ್ತು ಆಯ್ತು
ಒಂದು ವೇಳೆ.
ತಾಲೂಕಿನ ಹಿತಕ್ಕೋಸ್ಕರ.
ಚರ್ಚೆ
ಅಲ್ಲ, CM ಒಪ್ಕೊಂಡ್ರು ಉರಿತಾ ಇರೋ ಇದಕ್ಕೆ ತುಪ್ಪ ಇದಾಕ್ಬೇಡ ಅಂತ.
ಅಧ್ಯಕ್ಷ
ಉರಿತಾ ಐತೆ ಅಂತ ಅರ್ಥ ಆಯ್ತಲ್ಲ ಜಗಳ.
ಆಯ್ತು.
ಉರಿತಾ ಇಲ್ಲಯ್ಯ, ಗಾದೆ ಅದು.
ರಂಗನಾಥ್,
ಗಾದೆ ಗಾದೆ ಅದು.
ನಿಮ್ಮ ಹತ್ರ ಕಲಿಬೇಕು ಸರ್,
ಈಗ
ಅಧ್ಯಕ್ಷರೇ
ನಿಮ್ಮ ಹತ್ರ ಇಲ್ಲ ಸರ್, ಅವರು ಅವ್ರದ್ದು ದಿನನಿತ್ಯ ಟಿವಿನಲ್ಲಿ ಒಂದು ಬೈಟ್ ಇಲ್ಲ ಅಂದ್ರೆ ಇರಕ್ ಸಾಧ್ಯನೇ ಇಲ್ಲ.
ಪ್ರಶ್ನೋತ್ತರ ಮುಗಿಯಿತು. ಲಿಖಿತ ಮೂಲಕ ಉತ್ತರಿಸುವ ಪ್ರಶ್ನೆ,
ದಿನ ಒಂದು ಕೊಟ್ಟೆ ಕೊಡ್ತಾರೆ ಮುಖ್ಯಮಂತ್ರಿ ಆಗ್ಬೇಕು ಅಂತ.
ಲಿಖಿತ ಮೂಲಕ ಉತ್ತರ ಮಂಡಿಸುವುದು ನಿನ್ನೆ ಮತ್ತು ಇವತ್ತು.
ನೀವು ಗಾದೆ ಹೇಳಿದ್ರು, ನಿಮ್ಮ ಮನ್ಸಲ್ಲಿರೋದು ಹೇಳಿದ್ರು ಅಂತ.
ಆಯ್ತು ಸುನಿಲ್ ಕುಮಾರ್.
ಗಾದೆ ಮನ್ಸಲ್ಲಿರೋದಲ್ಲ ಅಲ್ಲ. ಹಾ, ಸರಿ ಸರಿ.
ನಿಮ್ಗೆ ಗಾದೆ ಗೊತ್ತಿಲ್ಲ ಅಂತಂದ್ರೆ ಏನ್ ಹೇಳೋದು? ಗಾದೆ ಹೇಳಿದ್ರೆ ಅದಕ್ಕೆ
ಇನ್ನೊಂದ್ಸರಿ ಹೇಳಿ ಸರ್ ಗಾದೆ, ಇನ್ನೊಂದ್ಸರಿ ಗಾದೆ ಹೇಳಿ.
ಬೇಡ ಸರ್, ಅದು
ಇನ್ನೊಂದ್ಸಾರಿ ಹೇಳ, ಉರಿಯೋದ್ರ ಮೇಲೆ ಉಪ್ಪಾಕಕ್ಕೆ ಹೋಗ್ಬೇಡಿ. ವಿರೋಧ ಪಕ್ಷದವ್ರು ಇರೋದೇ ಉಪ್ಪಾಕಕ್ಕೆ.
ಅಲ್ಲ,
ಸರ್, ಮತ್ತೆಲ್ಲ ಮನಸ್ಸಾಗಿದ್ದೆಲ್ಲ ಹೊರ ಬರ್ತದೆ, ಬೇಡ ಬಿಡಿ ಸರ್.
ನಾವು ಉಪ್ಪು ಹಾಕಿದ್ರೆ ಪರವಾಗಿಲ್ಲ ಸರ್, ದಿನ ಅವರೇ ಉಪ್ಪು ಹಾಕ್ತಾವ್ರಲ್ಲ.
ಆಯ್ತು ಅಶೋಕ್ ಅವರೇ,
ಈಗ ಅವ್ರು ಸುಮ್ಮನಿದ್ದಾರೆ, ನೀವ್ಯಾಕೆ ಸುಮ್ಮನಿರಲ್ಲ?
ಯಾರು ಅವ್ರು ಸುಮ್ಮನೆ ಇರಲ್ಲ ಸರ್. ನಾನು ಬಹಳ ಸರಿ ಕೇಳಿದೆ, ಸುಮ್ಮನೆ ಇರಪ್ಪ ಅಂದ್ರೆ ಇಲ್ಲ ಸರ್, ನಾನು ಪೂಜೆ ಮಾಡಿಸ್ತಾ ಇದ್ದೀನಿ, ವ್ರತ ಮಾಡ್ಕೊಂಡಿದ್ದೀನಿ,
ಅವ್ರು ಏನು ಮಾಡ್ತಾ ಇಲ್ಲ, ನೀನೆಲ್ಲ ಹೇಳ್ತಾ ಇರೋದು.
ನನ್ನ ಕನಸು ಸರ್, ಒಂದ್ಸರಿ ಅವ್ರು ಮುಖ್ಯಮಂತ್ರಿ ಆಗ್ಬೇಕು
ಆಯ್ತು
ವಿರೋಧ ಪಕ್ಷದವರು ಏನೇ ಮಾಡಿದ್ರು ಕೂಡ, ಕಿತಾಪತಿ ಏನೇ ಮಾಡಿದ್ರು ಕೂಡ, ಪ್ರಚೋದನೆ ಏನೇ ಮಾಡಿದ್ರು ಕೂಡ, ನಮ್ಮವ್ರು ಯಾರು ಕೂಡ ಪ್ರಚೋದಿತರಾಗಲ್ಲ.
ಅಂತ ಕನಸು ಸರ್ ಅಂತ ಪತ್ರಿಕೆಯಲ್ಲಿ ಬಂದೈತೆ. ಆಗಲ್ಲ. ನೀವೇ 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 5 ವರ್ಷ
ಮಾಡಬಾರ್ದಾ? ಪೂಜೆ ದಿನ ಮಾಡ್ತಾರೆ ಪಾಪ.
ಆಯ್ತು.
ಇಲ್ವಾ?